ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹ್ಞೂ, ಹೇಳಣ್ಣ.
ಹಲೋ, ಇದೊಂದು ಈಚರ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ,
ಹ್ಞೂ, ಅದೇ ಗಾಡಿ ನೋಡಿ.
ಎಷ್ಟು ಮಾಡೋದು ಇದು?
15.
15. Owner?
Owner RC book ಕಳ್ಸಿದ್ದೀನಿ ನೋಡಿರಿ. ನಾಲ್ಕು ಐದು, ನಾಲ್ಕು ಐದು ಐತೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ, ಎಲ್ಲ ರನ್ನಿಂಗ್ ಮಾಡಿಕೊಡ್ತೀವಿ. ಇನ್ಶೂರೆನ್ಸ್ ಫ್ರೆಶ್ ಕಟ್ಕೊಡ್ತೀವಿ.
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಟ್ರಾನ್ಸ್ಫರ್. ಹ್ಞೂ.
ಲೋನ್ ಏನಾರು ಐತಾನ ಗಾಡಿ ಮೇಲೆ?
5 ಲಕ್ಷ ಲೋನ್ ಇದೆ.
5 ಲಕ್ಷ ಲೋನ್ ಇದೆಯಾ?
ಹ್ಞೂ.
ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ, ಇಲ್ಲ ಟೇಕ್ ಓವರ್ ಮಾಡ್ಕೊಳ್ಳಿ, ಇಲ್ಲ ಕ್ಲಿಯರೆನ್ಸ್ ಮಾಡ್ಕೊಳ್ಳಿ.
ತಿಂಗಳಿಗೆ EMI ಎಷ್ಟು ಬರ್ತದೆ ಅನ್ನೋದು?
26,000.
ತಿಂಗಳಿಗೆ 26,000 ಬರ್ತದಾ?
ಹ್ಞೂ.
ಇದ್ರೊಳಗೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರೆ ಗಾಡಿಗೆ?
ಹ್ಞೂ, ಐತೆ.
ಎಷ್ಟು ಟನ್ ಪಾಸಿಂಗ್ ಇದು ಗಾಡಿ?
9.5.
9 ಟನ್ ಪಾಸಿಂಗ್ ಇದು.
ಹ್ಞೂ.
ಸಿಕ್ಸ್ ವೀಲರ್ ತಾನೆ ಗಾಡಿ ಇದು?
ಹ್ಞೂ.
ಮೈಲೇಜ್ ಎಷ್ಟು ಬರ್ತದೆ?
ಬರ್ತೈತೆ ಒಂದು 6, 6.5, 7.
6 ಕೊಡ್ತದ?
ಹ್ಞೂ, 6, 6.5.
ಹ್ಞೂ, ಓಕೆ. ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಮಧುಗಿರಿ. ಮಧುಗಿರಿ.
ಮಧುಗಿರಿ.
ಹ್ಞೂ.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ ಗಾಡಿದು?
ಹ್ಞೂ, ತೊಟ್ಟಿ ಒಂದು ಸ್ವಲ್ಪ ಕೆಳಗಡೆ ಪ್ಲಾಟ್ಫಾರ್ಮ್ ಡಲ್ಲಿದೆ, ಸೈಡೆಲ್ಲ ಚೆನ್ನಾಗೈತೆ.
ಹಾಂ, ಹೌದಾ?
ಹ್ಞೂ.
ಎಷ್ಟು ಹೇಳ್ತಿದ್ರಿ ಗಾಡಿಗೆ ರೇಟು?
9.5.
9.5 ಹೇಳ್ತಿದ್ದೀರಾ?
ಹ್ಞೂ.
ಲೋನ್ ಕಡೆ ಕೊಡ ಮೇಲೆ ಕೊಟ್ಟರೆ ಎಷ್ಟು ಹೇಳ್ತಿದ್ದೀರಾ?
ಏನು ಲೋನ್ ಬ್ಯಾಲೆನ್ಸ್ ಏನೈತೆ, ಲೋನ್ ಕಂಟಿನ್ಯೂ ಕೊಡಲ್ಲ ಅಣ್ಣ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹ್ಞೂ, ಅವ್ರ ಹೆಸ್ರು ಮಾಡ್ಕೋಬೇಕು.
ಹೌದಾ?
ಹ್ಞೂ.
9.5 ಹೇಳ್ತಿದ್ದೀರಾ?
ಹ್ಞೂ.
ಫೈನಲ್ ಎಷ್ಟಕ್ಕೆ ಆಗ್ತದಣ್ಣ ಇದು?
ಒಂದು 10-20 ಸಾವಿರ ಹೆಚ್ಚು ಕಮ್ಮಿ ಆಗ್ತೈತೆ.
1,20,000.
ಹ್ಞೂ.
ಓಕೆ, ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ.
Thank you.